ಕ್ಷೇತ್ರ ಇಪ್ಪತ್ತು ಸ್ಥಾನ ಗೆದ್ದೇ ಗೆಲ್ತೀವಿ. ಮಂಡ್ಯದಲ್ಲಿ ಕುಮಾರಸ್ವಾಮಿಯ ಸೋಲು ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯವೋ ಕುಮಾರಸ್ವಾಮಿ ಸೋಲೋದು ಅಷ್ಟೇ ಸತ್ಯ ಅಂತ ನೂರು ಬಾರಿ ಹೇಳಿದ್ರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು.
ಸೂರ್ಯ ಎಲ್ಲ ಹೊಂಟಾರ ಕೇಳು.
ಇನ್ನೆಲ್ಲಿ ಸೂರ್ಯ ಯಾವಾಗ ಮುಳುಗ್ತಾನೆ ಗೊತ್ತಿಲ್ಲ, ಈಗ ಹುಟ್ಟತಾನೋ ಇಲ್ಲೋ ಗೊತ್ತಿಲ್ಲ ಈಗ ಮುಖ್ಯಮಂತ್ರಿಗಳ ಪ್ರಕಾರ. ಅದರಿಂದ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಸರ್ ಸರ್ ಹಾಸನದಲ್ಲೂ ಕೂಡ ತಮ್ಮ ಅಭ್ಯರ್ಥಿ ಕೂಡ ಸೋತಿದ್ದಾರೆ, ಅದಕ್ಕೇನು ಹೇಳ್ತೀರಿ?
ತಿರ್ಲಿ, ಅದು ಗೊತ್ತಿತ್ತು. ಅದೆಲ್ಲ ಕೆಲವು ನಾನು ಕೆಲವು ವಿಷಯಗಳನ್ನು ಓಪನ್ ಆಗಿ ಚರ್ಚೆ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಸ್ವಾಮಿಯವರು ದೇವೇಗೌಡರು ಅಳಿಯನ್ನೇ B J P J D S ಮೊಳಗೆ ಹೋಯ್ತು. ಕಾರ್ಯಕರ್ತರೆಲ್ಲ ನಮ್ಮನೆ ಬಾಗಿಲು ತೆಗೆದಿದೆ, ಬನ್ರಪ್ಪ ಬನ್ನಿ ಅಂದ್ರಲ್ಲ ನಮ್ಮ ಕಾಂಗ್ರೆಸ್ ಅಧ್ಯಕ್ಷರು. ನಾನು ಅವತ್ತು ಹೇಳಿದೆ, ಅವತ್ತು ಯಾತಕ್ಕೆ ಆ ಸ್ಟ್ರಾಟಜಿಯನ್ನು ನಾವು ಮಾಡಿದ್ದೇವೆ, ಮಂಜುನಾಥ್ ಅವ್ರನ್ನ ಅಲ್ಲಿಂದ ಯಾಕೆ ಅಭ್ಯರ್ಥಿ ಮಾಡಿದ್ದೇವೆ, ಚುನಾವಣಾ ಫಲಿತಾಂಶ ಬಂದ ಮೇಲೆ ಹೇಳ್ತೀನಿ ಅಂತ ಹೇಳಿದ್ದೆ. ಇವತ್ತು ಆ ಸ್ಟ್ರಾಟಜಿ ಮಟ್ಟಿಗೆ ಯಶಸ್ಸು ದೊರಕ್ತು ಅಂತಕ್ಕಂಥದ್ದು ಚುನಾವಣೆ ನಡೀಬೇಕಾದ್ರೆ ಅವ್ರಿಗೆ ಗೊತ್ತಾಗ. ಅದರಿಂದಲೇ ಇವತ್ತು ರಾಜ್ಯದ ಒಂದು ಒಂದು ಒಂದೂವರೆ ತಿಂಗಳು ಏನೇನು ಆಟಗಳು ಆಡ್ಕೊಂಡ್ ಬಂದಿದ್ದಾರೆ, ಆ ಚುನಾವಣೆಯಲ್ಲಿ ಸೋಲ್ತೀವಿ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆದಮೇಲೆ ಸ್ವಲ್ಪ ಅವರ ನಡವಳಿಕೆಗಳಲ್ಲಿ ಧೃತಿಗೆಟ್ಟದ್ದೇನಿದೆ, ಪಾಪ ದೊಡ್ಡ ಮಟ್ಟದಲ್ಲಿ ನಡೆಸಿದ್ರು ವಾಗ್ದಾಳಿ ನಮ್ಮ ಮೇಲೆ. ನಾವು ಕುರಿ ಕೋಳಿ ಅದೆಂಥದ್ದು ಶತ್ರು ಭೈರವ ಶತ್ರು ಯಾಗ ಮಾಡಿ ಕ್ವಾಣ ಕಟ್ ಮಾಡಿ ಕರಿ ಕೋ ಮೇಕೆ ಕಟ್ ಮಾಡಿ ಚುನಾವಣೆಯಲ್ಲಿ ಗೆದ್ದಿರೋದಲ್ಲ. ಬೆಂಗಳೂರು ಗ್ರಾಮಾಂತರದಲ್ಲಿ ಕಾರ್ಯಕರ್ತರು, B J P J D ಎಸ್ನ ಕಾರ್ಯಕರ್ತರು ಮತ್ತು ಅದ್ರ ಜೊತೆಗೆ ನರೇಂದ್ರ ಮೋದಿ ಅವರ ವರ್ಚಸ್ಸು, ಮಂಜುನಾಥ್ ಅವರ ವೈದ್ಯಕೀಯ ರಂಗದ ಸೇವೆ, ಇದು ಎಲ್ಲದರ ಹಿನ್ನೆಲೆಯಲ್ಲಿ ಗೆಲ್ತಾ ಇದ್ದೇವೆ ಅಲ್ಲಿ.
ಸರ್, ಇದ್ರ ಜೊತೆಗೆ
ಸರ್, ಸಿಎಂ ಅವರು ಮೈಸೂರಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ಅಭ್ಯರ್ಥಿ ಗೆಲ್ತಾ ಇದ್ದಾರೆ.
ಹ್ಮ್ ಈಗ ಮುಖ್ಯಮಂತ್ರಿ ಕ್ಷೇತ್ರ, ಉಪಮುಖ್ಯಮಂತ್ರಿಗಳ ಕ್ಷೇತ್ರ, ಎರಡೂ ಕ್ಷೇತ್ರದಲ್ಲೂ ಅಭ್ಯರ್ಥಿಗಳು ಸೋಲ್ತಾ ಇದ್ದಾರೆ.
ಹೋಮ್ ಮಿನಿಸ್ಟರ್ ಸಹಿತ
ಹೋಮ್ ಮಿನಿಸ್ಟರ್ ಕ್ಷೇತ್ರದಲ್ಲೂ ಸೋಲ್ತಾ ಇದ್ದಾರೆ.
ಎಲ್ಲ ದೊಡ್ಡ ದೊಡ್ಡ
ದೊಡ್ಡ ದೊಡ್ಡವ್ರು ಯಾರಿದ್ದಾರೆ? ಆಮೇಲೆ ಹದಿಮೂರು ಜನ, ಹನ್ನೆರಡು ಜನ ಹದಿಮೂರು ಜನ ಮಂತ್ರಿಗಳನ್ನ ನಿಲ್ಲಿಸ್ಕೊಂಡ್ರಲ್ಲ, ಅದರ ಬಹುಶಃ ಇದೆಲ್ಲ ಬಿದರ್ ಒಂದು ಗೆದ್ದಿರಬೇಕು, ಅಲ್ಲೆಲ್ಲ ಬೆಳಗಾವಿಲಿ ಒಂದು ಗೆದ್ದಿರಬೇಕು, ಅಲ್ಲ ಚಿಕ್ಕೋಡಿ ಚಿಕ್ಕೋಡಿ ಅಂದ್ರೆ ಬೆಳಗಾವಿ, ಅಲ್ಲಿಂದ ದಾವಣಗೆರೆ, ದಾವಣ.
ಅವ್ರು ಎಷ್ಟೋ ಎಷ್ಟು ಗೆದ್ದಿದ್ದಾರೆ. ಆ.
ಹೆಬ್ಬಾಳ್ಕರ್ ಮಗ.
ಅದರಿಂದ ಇಲ್ಲಿ ಯಾವ ಮುಖ್ಯಮಂತ್ರಿಗಳ ಕ್ಷೇತ್ರ, ಉಪಮುಖ್ಯಮಂತ್ರಿ ಅಲ್ಲೇನು ಸೋತಿದ್ದೇವೆ, ಸರಿಪಡಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಸರ್ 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 ಇಲ್ಲ ಸರ್ ಸರ್ ಸಾಕಷ್ಟು ಜವಾಬ್ದಾರಿ ಇರುವಂತದ್ದು ಈಗ ನೀವು ಗೆದ್ದ ನಂತರ ಆ, ಕೇಂದ್ರದಲ್ಲಿ ಏನಾದ್ರು ಕೂಡ ಸಚಿವ ಸ್ಥಾನ ಆಗುವಂತ
ನಾನು ಅವೆಲ್ಲ ನಿರೀಕ್ಷೆ ಇಟ್ಕೊಂಡಿಲ್ಲ ಬ್ರದರ್. ನನಗೆ ಬೇಕಾಗಿರೋದು ರಾಜ್ಯದ ಹಲವಾರು ಸಮಸ್ಯೆಗಳಿಗೆ ಪರಿಹಾರಗಳು ದೊರಕಬೇಕು. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ನಮ್ಮ ಪ್ರಧಾನಮಂತ್ರಿಗಳಿರ್ಬೋದು, ಮಂತ್ರಿಗಳನ್ನ ಮನವೊಲಿಸಿ ನಮ್ಮ ರಾಜ್ಯಕ್ಕೆ ಆದ ಆಗ್ಬೇಕಂತ ಕೆಲಸಗಳು ನನಗಾಗಬೇಕು.